ಒಳ್ಳೆಯ ರಿಸಲ್ಟು ನಮಗೆ ಬರಲಿದೆ JDS BJPಗೆ ಸೇರಿ. ಮತ್ತು ನಾನು ಮತದಾರರಲ್ಲಿ ವಿನಂತಿ ಮಾಡ್ತೇನೆ, ದಯವಿಟ್ಟು ಎಲ್ಲವೂ ಆಗಿಬಿಟ್ಟಿದೆ, ಮೋದಿ ಗೆದ್ದುಬಿಟ್ಟಿದ್ದಾರೆ ಅನ್ನುವಂಥ ಭಾವನೆಯೊಳಗೆ ಯಾರೂ ಇರಬೇಡ್ರಿ. ಭಾಳ ಅಭೂತಪೂರ್ವವಾದಂಥ ಬೆಂಬಲವನ್ನು ತಾವು ದೇಶದ ಹಿತಕ್ಕಾಗಿ ವ್ಯಕ್ತಪಡಿಸಬೇಕಾಗಿದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಿರಿ ಅನ್ನುವಂಥ ವಿನಂತಿಯನ್ನು ಮಾಡ್ತೀನಿ.
ನಿನ್ನೆ ಇವ್ರು ವಿನಾಯಕ್ ಜೋಶಿ ಅವ್ರ ವಿರುದ್ಧ ನಾ ಸೋತನಿ, ಸತ್ತಿಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾರೆ ಸರ್. ಅವ್ರನ್ನ ಈ ಥರ ಈ ಬಾರಿ ಸೋಲಿಸ್ತೀನಿ.
ತಮ್ಮ ವಿರುದ್ಧ ಸಾಕಷ್ಟು ರೋಷಾವೇಶದ ಭಾಷಣ ಮಾಡಿರುವಂಥ ವಿನಯ್ ಕುಲಕರ್ಣಿ.
ಹಾಂ,
ನೋಡಿರಿ, ನನಗೆ ಯಾರ ಬಗ್ಗೆನೂ ರೋಷ ಇಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ನನಗೆ ಯಾರೂ ವೈರಿಗಳಿಲ್ಲ, ವಿರೋಧಿಗಳಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಕ್ಷ ಅಂತ ಇರ್ತದೆ, ವಿರೋಧಿಗಳು ಅಂತ ಇರ್ತಾರೆ, ವಿರೋಧ ಪಕ್ಷ ಅಂತ ಇರ್ತದೆ. ಅವರನ್ನು ವಿರೋಧ ಪಕ್ಷ ಅಂತ ಪರಿಗಣಿಸಿದ್ದೇನೆ ನಾನು, ವೈರಿ ಅಂತ ಪರಿಗಣಿಸಿಲ್ಲ. ಅವ್ರೇನು ಪರಿಗಣಿಸಿದ್ದಾರೆ ಅವ್ರ ಭಾಷಣದ ಮೇಲೆ ಗೊತ್ತಾಗ್ತದೆ. ನಾನು ಯಾರಿಗೂ ಕೂಡ ಆ ಭಾಷೆಯನ್ನು ಅಥವಾ ಅವರು ಸೋತ ನಂತರ ಅವರು ಸತ್ತೋಗಿದ್ದೀರಿ ಅಂತ ತಿಳ್ಕೊಂಡು ಅದು ಯಾರು ಯಾರು ತಿಳ್ಕೊಂಡಾರ ನನಗೆ ಗೊತ್ತಿಲ್ಲ. ಅದಾದ ನಂತರ ಒಂದು ಚುನಾವಣೆಯೂ ಆಗಿದೆ. ಹಾಗಾಗಿ ನಾನಂತೂ ಅಥವಾ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷ ಅಂತೂ ಹಾಗೆ ಭಾವಿಸಿಲ್ಲ. ಅವ್ರು ಯಾಕೆ ಹಂಗೆ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ನಾನಂತೂ ಆ ಭಾಷೆ ಬಳಸೋದಿಲ್ಲ.
ಸರ್, ನಾಳೆ ಮೋದಿ ಅವರು ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ ಸರ್.
ಹೌದೌದು, ಅನೇಕ ಕಡೆ ಅವ್ರದ್ದು ನಾಳೆ ರಾಜ್ಯ ಪ್ರವಾಸ ಇದೆ. ನಾಳೆ ಬಾಗಲಕೋಟೆ ಎಲ್ಲಿದೆ?
ಬೆಳಗಾವಿ, ಬಾಗಲಕೋಟೆ, ದಾವಣಗೆರೆ,
ಬೆಳಗಾವಿ, ಬಾಗಲಕೋಟೆ ಮತ್ತು ದಾವಣಗೆರೆಯಲ್ಲಿ ಇದೆ.
ದಾವಣಗೆರೆ.
ಹಾಗಾಗಿ ಅಲ್ಲೇ ಭಾರಿ ದೊಡ್ಡ ಪ್ರಮಾಣದಲ್ಲಿ ಜನ ಸೇರ್ತಾರೆ ಮತ್ತು ಮೋದಿಯವರು ಬರೋದರಿಂದ ಇಡೀ ರಾಜ್ಯದಲ್ಲಿ ಈ ಉಳಿದ 14 ಕ್ಷೇತ್ರಗಳಲ್ಲಿ ಬಹುದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಉತ್ಸಾಹ ಬರ್ತದೆ ಮತ್ತು ವೋಟಿಂಗೂ ಆಗ್ತದೆ ಅಂತ ನನಗೆ ಭರವಸೆ ಇದೆ.
ಈ ಚೆಂಬು ಪ್ರದರ್ಶನ ಭಾಳ ಆಗ್ತದೆ ಸರ್, ಕಾಂಗ್ರೆಸ್ ಚೆಂಬು.
ನಾವು ಸನ್ಮಾನ್ಯ ನರೇಂದ್ರ ಮೋದಿಯವರು ಬಂದ ನಂತರ ಇಡೀ ದೇಶದಲ್ಲಿ 14 ಕೋಟಿಗಿಂತ ಹೆಚ್ಚು ಶೌಚಾಲಯವನ್ನು ಕಟ್ಟಿ ನಾವು ಚಂಬು ನಿಲ್ಲಿಸಿದ್ದೀವಿ. ಕಾಂಗ್ರೆಸ್ ಪಾರ್ಟಿಯವರು ಚಂಬು ತೊಗೊಂಡು ಅಡ್ಡಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿಯವರಿಗೆ ಚಂಬು ತೊಗೊಂಡು ಅಡ್ಡಾಡೋದೇ ಒಂದು ಪ್ರಾಕ್ಟೀಸ್. ಯಾಕಂದ್ರೆ ದೇಶ ಸ್ವತಂತ್ರಗೊಂಡು 75 ವರ್ಷ ಆದ ನಂತರವೂ ಸಹಿತ ಮಂದಿಗೆ ಚಂಬು ಕೊಡೋದು ಬಿಟ್ಟಿಲ್ಲ ಅವರು. ನಾನು ನಿನ್ನೆನೂ ಹೇಳಿದ್ದೇನೆ, ದೇಶದಲ್ಲಿ ನೀವು ಈ ಚಂಬು ತೋರಿಸಿದ್ರ ಪರಿಣಾಮ ನಿಮ್ಮ ಒಟ್ಟು ಒಂದು ಕಾಲದಲ್ಲಿ 20-25 ರಾಜ್ಯದಲ್ಲಿ ಅಧಿಕಾರದಲ್ಲಿರೋರು ಈಗ 2.5 ರಾಜ್ಯದಲ್ಲಿದ್ದಾರೆ. ಯಾಕಂದರೆ ಹಿಮಾಚಲ ಪ್ರದೇಶ ಅಗಳಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿದೆ. ಅದಾದ ನಂತರ ನಿಮ್ಗೆ ಇತ್ತೀಚಿನ ಎಲ್ಲ ಚುನಾವಣೆಯಲ್ಲಿಯೂ ಕರ್ನಾಟಕ, ತೆಲಂಗಾಣ ಬಿಟ್ಟರೆ ಹೀನಾಯವಾಗಿ ಸೋತಿದ್ದಾರೆ. ಚೆಂಬು ತೋರಿಸಿ ರಾಜಸ್ಥಾನದಲ್ಲಿ ಹೀನಾಯವಾಗಿ ಸೋತ್ರಿ, ಮಧ್ಯಪ್ರದೇಶದಲ್ಲಿ ಸೋತ್ರಿ, ಛತ್ತೀಸ್ಗಢದಲ್ಲಿ, ರಾಜಸ್ಥಾನದಲ್ಲಿ ನಿಮ್ಮದೇ ಸರ್ಕಾರ ಇತ್ತು. ನೀವು ಜನರಿಗೆ ಚೆಂಬು ಕೊಟ್ಟದ್ದಕ್ಕೆ ಮಾಡಿದರು. ಐತಿಹಾಸಿಕವಾಗಿಯೂ ಕೂಡ ಡಾಕ್ಟರ್ ಅಂಬೇಡ್ಕರಿಂದ ಹಿಡ್ಕೊಂಡು ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಲಿಕ್ಕೆ ಕಾಂಗ್ರೆಸ್ ಪಾರ್ಟಿ ಕಟಿಬದ್ಧವಾಗಿ ನಿಂತು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ರಿ.
ಪ್ರಜಾಪ್ರಭುತ್ವಕ್ಕೆ ಕತ್ತು ಹಿಸುಕಿ ಪ್ರಜಾಪ್ರಭುತ್ವಕ್ಕೆ ಚಂಬು ಕೊಟ್ಟರು. ಅಂಬೇಡ್ಕರ್ ವಿರುದ್ಧ ಯಾರು ಗೆದ್ದಿದ್ರೋ ಅವರಿಗೆ ಪದ್ಮವಿಭೂಷಣವನ್ನು ಕೊಟ್ಟು ಸನ್ಮಾನಿಸಿ ಅಂಬೇಡ್ಕರನ್ನ ಅಪಮಾನ ಮಾಡಿ ಚಂಬು ಕೊಟ್ಟವರು ನೀವು. ನೀವು ಬೇರೆದವರು ಚಂಬು ಕೊಡೋದ್ರ ಬಗ್ಗೆ ಏನು ಮಾತಾಡ್ತೀರಿ? 12 ಲಕ್ಷ ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿ ದೇಶದ ಎಲ್ಲ ಜನರಿಗೆ ಒಂದೊಂದು ಚಂಬು ಕೊಟ್ಟಿದ್ದೀರಿ. ಅದನ್ನು ಮೋದಿಯವರು ಬಂದ ನಂತರ ನಿಮ್ಮ ಭ್ರಷ್ಟಾಚಾರವನ್ನು ಹೊರಗೆಡವಿ ಶ್ವೇತಪತ್ರವನ್ನು ಹೊರಡಿಸಿ ನೀವೇನು ಮಾಡಿದ್ದೀರಿ ಅಂತನ್ನೋದನ್ನು ಜನರಿಗೆ ತಿಳಿಸಿ, ನೀವು ಇವತ್ತು ವಿರೋಧ ಪಕ್ಷದ ಆಗಲಿಕ್ಕೂ ಅರ್ಹ ಇರಲಾರ್ದಂಥ ಚಂಬನ್ನು ನಿಮಗೆ ಕೊಟ್ಟಾರ. ನೀವು ಚಂಬು ಹಿಡ್ಕೊಂಡು ಅಡ್ಡಾಡಿ.